ನಕಲಿ ದಾಖಲೆ ಸೃಷ್ಟಿಸಿ ಕಾನೂನು ಕ್ರಮಕ್ಕೆ ಮುಂದಾದ ಎಸಿ ಡಾಕ್ಟರ್ ಕಾಂತರಾಜ್. ತರೀಕೆರೆ ತಾಲೂಕು ದೊಡ್ಡಕುಂದೂರು ಮತ್ತು ಗುದ್ಲಾಪುರ ಗ್ರಾಮದಲ್ಲಿ ಮಂಜೂರಾತಿಯಂತೆ ಪಹಣಿ ವಿತರಣೆ ಮಾಡಬೇಕು ಎಂದು ಅರ್ಜಿ ಬಂದಿರುವಂತೆ ಈ ಕುರಿತು ಪರಿಶೀಲನೆ ಮಾಡಿದಾಗ ನಕಲಿ ದಾಖಲಾತಿಗಳನ್ನು ಒದಗಿಸಿಕೊಟ್ಟಿರುವುದಾಗಿ ತಿಳಿದು ಬಂದಿರುತ್ತದೆ ಎಂದು ಕಂದಾಯ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಅವರು ತಿಳಿಸಿದ್ದಾರೆ. ಅವರು ಇಂದು ಪಟ್ಟಣದ ಉಪ ವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅರ್ಜಿದಾರರಾದ ವಿ ಕುಮಾರ್ ನೀಡಿರುವ ಸಾಗುವಳಿ ಚೀಟಿ ನಕಲು, ಎಂಆರ್ ನಕಲು, ಇಸಿ ನಕಲು, ಆರ್ಟಿಸಿ ನಕಲು, ಕೈಬರಹದ ಪಹಣಿ ಮತ್ತು ನಕಾಶೆ, ಎಡಿಎಲ್ಆರ್ ಅವರು ನೀಡಿರುವ ತಾಂತ್ರಿಕ ಅಭಿಪ್ರಾಯ ಹಾಕಿರುವ ಸಹಿ ಮತ್ತು ಸೀಲುಗಳು ನಕಲಿ ಮಾಡಿರುವುದು ಎಂದು ತಿಳಿದುಬಂದಿದೆ. ಅರ್ಜಿದಾರರು ನೀಡಿರುವ ದಾಖಲಾತಿಗಳು ಮತ್ತು ಮೂಲ ಕಡತಗಳನ್ನು ಪರಿಶೀಲಿಸಿದಾಗ ಅವರು ನೀಡಿರುವ ಎಲ್ಲ ದಾಖಲಾತಿಗಳು ಸಹ ಸೃಷ್ಟಿ ಮಾಡಿರುವುದು ಕಂಡುಬಂದಿರುತ್ತದೆ. ಆದ್ದರಿಂದ ವಿ ಕುಮಾರ್, ನವೀನ್, ಟಿಎಲ್ ಕುಮಾರ್ ಅವರ ಮೇಲೆ ಎಫ್ಐಆರ್ ದಾಖಲಾಗಿರುತ್ತದೆ. ಈ ಸಂಬಂಧ ತರೀಕೆರೆ ಪೊಲೀಸ್ ಅವರು ವಿಚಾರಣೆ ಕೈಗೊಂಡಿದ್ದು, ಇದರ ಹಿಂದಿರುವ ಪ್ರತಿಯೊಬ್ಬರು ವಿಚಾರಣೆಗೆ ಒಳಪಡಿಸಿ ಸತ್ಯಾಸತ್ಯತೆಯನ್ನ ಬಯಲಿಗೆಳೆಯಲಾಗುವುದು ಎಂದು ಪೊಲೀಸ್ ಇಲಾಖೆ ಹರಸಾಹಸ ಪ್ರಯತ್ನದಲ್ಲಿ ತೊಡಗಿದೆ ಹಾಗೂ ಭೂಮಿ ಕೇಂದ್ರದಲ್ಲಿ ಕಡತವು ನಾಪತ್ತೆಯಾಗಿರುತ್ತದೆ. ಈ ಪ್ರಕರಣದಲ್ಲಿ ಸರಿಯಾಗಿ ಕಡತಗಳ ಪರಿಶೀಲನೆ ಮಾಡಬೇಕಾದದ್ದು ಕೇವಲ ಕಾಣದ ವ್ಯಕ್ತಿಗಳ ಪ್ರಭಾವ ಬೀರಿ ಕಂದಾಯ ಇಲಾಖೆ ಪ್ರತಿಯೊಬ್ಬ ನೌಕರರ ವರ್ಗದವರು ಇಕ್ಕಟ್ಟಿಗೆ ಸಿಲುಕಿಸುವ ಪ್ರಯತ್ನ ಮಾಡಿರುವುದು ಮೇಲಿನ ಪ್ರಕರಣದಿಂದ ತಿಳಿಯುತ್ತದೆ. ಈ ಸಂಬಂಧ ಕಂದಾಯ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜು ಅವರು ಹೆಚ್ಚು ಮುತುವರ್ಜಿ ವಹಿಸಿ ಹೊರಗಿರುವ ಇಲಾಖೆಯ ಒಳ ಪ್ರವೇಶ ಮಾಡಿರುವುದಕ್ಕೆ ಸಾಕ್ಷೀಭೂತರಾಗಿದ್ದು, ತಾವು ಕೂಡ ಇಂತಹ ಪ್ರಮಾದಗಳು ಮುಂದೆ ನಡೆಯದಂತೆ ಕೆಳಹಂತದ ಪ್ರಾಮಾಣಿಕ ನೌಕರರು ತಮ್ಮ ಕೆಲಸ ಕಾರ್ಯಗಳನ್ನು ಪಾಲಿಸಿಕೊಂಡು ಹೋಗಬೇಕಾಗುತ್ತದೆ ಎಂಬುದು ಇದರಿಂದ ತಿಳಿಯುತ್ತದೆ. ಈ ಸಂಬಂಧ ಕೆಳಹಂತದ ನೌಕರರಿಗೆ ನೋಟಿಸ್ ನೀಡಲಾಗಿದ್ದು, ಪೊಲೀಸ್ ಇಲಾಖೆಯು ಕಾರ್ಯೋನ್ಮುಖವಾಗಿದೆ ಎಂದು ತಿಳಿಸಿದರು. Pradeep HE, NKS TV4 news, Tarikere.
Tarikere ತಾಲೂಕಿನ ದೊಡ್ಡಕುಂದೂರು ಹಾಗೂ ದುಗ್ಲಾಪುರ ಗ್ರಾಮದಲ್ಲಿ ಮಂಜೂರಿಯಂತೆ ಪಾಣಿ ಇಂಡೀಕರಣ ಮಾಡೋದಕ್ಕೆ ನಮಗೆ ಅರ್ಜಿ ಬಂದಂಥ ಸಂದರ್ಭದಲ್ಲಿ ನಾವು ವಿಚಾರಣೆಗೆ ತೆಗೆದುಕೊಂಡು ಅವರಿಂದ ದಾಖಲೆಗಳನ್ನೆಲ್ಲ ಮಂಜೂರಿ ದಾಖಲೆ ಇರ್ಬೋದು, ಸಾಗುವಳಿ ಚೀಟಿ ಇರ್ಬೋದು, ಅವರಿಗೆ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡಿದಂಥ ರಿಜಿಸ್ಟರ್ ಇರ್ಬೋದು, ರಿಜಿಸ್ಟರ್ ಎಕ್ಸ್ಟ್ರಾಕ್ಟ್ ಇರ್ಬೋದು, ಕೈಬರಹದ ಪಾಣಿಗಳು ಮತ್ತು MR ಪ್ರತಿಗಳನ್ನು ಪರಿಶೀಲನೆ ಮಾಡಿಕೊಂಡು ನಾವು ವಿಚಾರಣೆ ನಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಆಕಾರ ಬಂದು ಟಿಪ್ಪಣಿ ಪ್ರತಿಯನ್ನು ದುರಸ್ತಿಯಾಗಿರೋ ಬಗ್ಗೆ ಅಧಿಕೃತವಾಗಿ ADLR ಮತ್ತು ಸರ್ವೆ ಸೂಪರ್ವೈಸರ್ ಸೀಲು ಸಿಗ್ನೇಚರ್ ಇರ್ತಕ್ಕಂಥ ದಾಖಲೆಗಳನ್ನು ನಮಗೆ ಹಾಜರುಪಡಿಸಿದರು. ಅದರಂತೆ ನಾವು ಪಾಣಿ ಇಂಡೀಕರಣಕ್ಕೆ ಆದೇಶವನ್ನು ನೀಡಿದ್ದು. ಅದಾದ ನಂತರ ಮತ್ತೊಮ್ಮೆ ರೀವೆರಿಫಿಕೇಷನ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ 1 to 5 ಆಗದೆ, 6 to 10 ಆಗದೆ, ಕೆಲವು ಪ್ರಕರಣಗಳಲ್ಲಿ ಮಂಜೂರಿ ಆಗದೆ ಆಕಾರ ಬಂದು ಮತ್ತು ಟಿಪ್ಪಣಿ ಪ್ರತಿಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅಧಿಕೃತವಾಗಿ ಈಗ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ADLR ಮತ್ತು ಸರ್ವೆ ಸೂಪರ್ವೈಸರ್ ಅವರು ಸಿಗ್ನೇಚರ್ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಆದರೆ ಪರಿಶೀಲನೆ ಮಾಡಲಾಗಿ ಯಾವುದೇ ಗ್ರ್ಯಾಂಟ್ ಆಗಿಲ್ಲ ಮತ್ತು ಯಾವುದೇ ರೀತಿ 1 to 5 ಆಗಿಲ್ಲ, ದುರಸ್ತಿ ಆಗಿಲ್ಲ. ಇಂತಹ ಪ್ರಕರಣಗಳು ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿ ಅದನ್ನು ರದ್ದುಪಡಿಸ್ತಕ್ಕಂಥ ಕ್ರಮವನ್ನು ನಾವು ಮಾಡಿದ್ವಿ. ಮತ್ತು ಸಂಬಂಧಿಸಿದವರ ಮೇಲೆ ಸಂಬಂಧಿಸಿದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸೋದಕ್ಕೆ ನಾವು ಈಗಾಗಲೇ ತಹಶೀಲ್ದಾರ್ ಅವರಿಗೆ ನಿರ್ದೇಶನವನ್ನು ನೀಡಿದ್ದೀವಿ.